ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ನಾನು ಹೋದ ವೀಡಿಯೋದಲ್ಲಿ ಹೇಳ್ದಂಗೆ 5 ಆನೆಗಳು ಒಳಗಡೆ ಬಂದಿದ್ದಾವೆ. ಎಲ್ಲಿದ್ದಾವೆ, ಏನು ಮಾಡ್ತಾಯಿದ್ದಾವೆ ನೋಡೋಣ. ಈ ವಿಡಿಯೋದಲ್ಲಿ ಪೂರ್ತಿ ನಿಮಗೆ ಆ ಮಾಹಿತಿ ತಿಳಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ಬಂದಿರೋವನ್ನ ದುಬಾರೆ ಕ್ಯಾಂಪಲ್ಲಿ ಬಂದಿರುವಂಥ ಹಳೆ ಆನೆಗಳನ್ನೆಲ್ಲ ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಈಗ ಹೊಸ್ದಾಗಿ ಬಂದಿರುವಂಥನ್ನ ಇಲ್ಲಿ ನಿಲ್ಲಿಸ್ಕೊಂಡಿದ್ದಾರೆ. ಈ ಮೊದಲನೇ ಆನೆ ಬಂದು ಪ್ರಶಾಂತ ಅಂತ ನೋಡಿರ್ತೀರ ದುಬಾರೆಯಲ್ಲಿ. ನಾನು ಲಾಸ್ಟ್ ಟೈಮ್ ಹೋದಾಗ ಆನೆಗೆ ಮದ ಬಂದಿತ್ತು ಅಂತ ಹೇಳಿದರು, ಹತ್ರಕ್ಕೆ ಸೇರಿಸಲ್ಲ ಅಂತ. ಎಲ್ಲ ಇಳ್ದು ಕಮ್ಮಿ ಆಗಿದೆ, ಕರ್ಕೊಂಡು ಬಂದಿದ್ದಾರೆ ಆಲ್ರೆಡಿ. ಈಗ ಇದು ನಮ್ಮ ಪ್ರಶಾಂತ. ಇದು ಮತ್ತು ನಮಗೆ, ನಮ್ಮ ಕರ್ನಾಟಕದವ್ರಿಗೆ ಮತ್ತು ಎಲ್ಲರಿಗೂ ನೆಚ್ಚಿನ ಪ್ರೀತಿ ಪ್ರಿಯ ಆದಂತಹ ಆನೆ ಮಹೇಂದ್ರ. ಮತ್ತಿಗೋಡು elephant ಕ್ಯಾಂಪ್ನಿಂದ ಕರ್ಕೊಂಬಂದಿದ್ದಾರೆ ಇದನ್ನು. ಗೊತ್ತಿರೋದೇ ನಿಮಗೂ ಅದು ವಿಷಯ. ಎಲ್ಲ ನಿನ್ನೆ ಕರ್ಕೊಂಡು ಬಂದಾಗ ಪೂಜೆ ಗೀಜೆ ಎಲ್ಲ ಮಾಡಿ ಒಳಗಡೆ ಕರ್ಕೊಂಡು ಬಂದು ಮುಗಿಸಿ ಎಲ್ಲ ಇವತ್ತೆಲ್ಲ ತೂಕ ಹಾಕ್ಸ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಬನ್ನಿ, ಇನ್ನು ಮತ್ತೊಂದು ಆನೆ ಸುಗ್ರೀವ. ನೋಡ್ತಾ ಇರ್ಬೋದು ನೀವು ಈ ಆನೆನ, ಎಷ್ಟು ಆರಾಮಾಗಿ ನಿಂತಿದ್ದಾರೆ ನೋಡಿ ಎಲ್ಲ ಆನೆಗಳು. ತಾಲೀಮನ್ನ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ಅದ್ರ ಪಾಡ್ಗೆ ಅವನ್ನ ಕಟ್ಟಾಕ್ಬಿಡ್ತಾರೆ, ಮೇವು ಗೀವು ತಂದಾಕ್ತಾರೆ. ಇನ್ನು ತಿನ್ಕೊಂಡು ಆರಾಮಾಗಿ ಕಾಲನ ಕಳೆಯೋದೇ ಇದ್ರ ಕೆಲಸ. ನಮ್ಮ ಎಲ್ಲಿಗೆ ಹೋದರೂ ಇವನ್ನಂತೂ ಬಿಡೋದಿಲ್ಲ ನಾವು, abhimanyu. ಎಲ್ಲ ಕಾಲಿಗೆಲ್ಲ ತೈಲ ಗೀಲ ಹಚ್ಚಿ, ತಲೆಗೆಲ್ಲ ಎಣ್ಣೆ ಎಲ್ಲ ಹಚ್ಚಿ ಕ್ಲೀನಾಗಿ ಫುಲ್ಲು ಶಿಸ್ತಾಗಿ ನೋಡ್ಕೊಳ್ತಾ ಇದ್ದಾರೆ. ಆನೆಗಳ್ನ ಇದೇ ಜಾಗದಲ್ಲಿ ನಿನ್ನೆ ಕರ್ಕೊಂಡು ಬಂದು ಬಿಟ್ಟಿರೋದು. ಟ್ರಕ್ಕು ಲಾರಿಗಳು ಎಲ್ಲ ಇಲ್ಲಿಗೆ ಕರ್ಕೊಂಡು ಬಂದು ದಿಬ್ಬದ ಮೇಲೆ ಕ್ಲೀನಾಗಿ ಆರಾಮಾಗಿ ಇಳೀಲಿ ಅಂತ ಇಲ್ಲಿ ಮಣ್ಣಿನ ಗುಡ್ಡೆನೂ ಮಾಡಿಟ್ಟಿದ್ದಾರೆ. ಇಲ್ಲಿಂದ ಶಿಸ್ತಾಗಿ ಬರ್ತವೆ, ಇಲ್ಲಿ ಆರಾಮಾಗಿ ಇಳಿದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಇನ್ನು ದಿನನಿತ್ಯದ ಅಭ್ಯಾಸಗಳನ್ನ ಮಾಡಿಸ್ಲಿಕ್ಕೆ ತಯಾರಿ ಮಾಡ್ತಾರೆ ಇನ್ನು ದಸರಾ ಗಂಟ.
ಈಗ ಸುಗ್ರೀವನಿಗೆ ಮತ್ತು ಮಿಕ್ಕಿದ ಆನೆಗಳಿಗೆ ಆಹಾರ ತರ್ತಾ ಇದ್ದಾರೆ. ಇನ್ನು ಆಹಾರ ತಿನ್ನಿಸುವಂಥ ಟೈಮ್. ಯಾವ ಆನೆಗಪ್ಪ ನೋಡಿ. ಮತ್ತೆ ಬೆಳಗಿನ ಜಾವದ ನಾಷ್ಟ ಆನೆಗೆ ಇದೆ ನೋಡಿ. 2 ಬೆಲ್ಲ, 2 ಕಾಯಿ, ಬೂಸ, ಉಪ್ಪು ಮತ್ತು ಭತ್ತ. ನೋಡಿ, ಮೇವು ಕಂಡಿದ ತಕ್ಷಣ ಆಗಲೇ ಮೆತ್ತು ಬತ್ತಾವನೆ ಹತ್ರಕ್ಕೆ ಸುಗ್ರೀವ. ಪಾಪ ಆನೆಗೆ ನಿದ್ದೆ ಬರ್ತಾ ಇರೋಂಗಿದೆ, ತೂಗುಡಿಸ್ತಾ ಇದೆ ಆನೆ ನಿಂತಲ್ಲೇ. ಕಣ್ಣರ್ಧ ಕಣ್ಣು ಮುಚ್ತಾನೆ ನೋಡ್ತಾನೆ. ಈಗೆಲ್ಲ ತಾಲೀಮ್ಗೆ ಹೋಗಿ ವಾಕಿಂಗ್ ಮಾಡ್ಕೊಂಡು ಸುಸ್ತಾಗ್ಬಿಡ್ದಾನೆ ಪಾಪ. ಇನ್ನು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮಹೇಂದ್ರ ಗಿಡದ ಮರೆಯಲ್ಲಿ ಮರೆಯಾಗಿ ನಿಂತಿದ್ದಾನೆ. ಇದಕ್ಕೆ ಇನ್ನೂ ಫುಡ್ಡು ತಂದಿಲ್ಲ. ಎಲ್ಲ ಪ್ರತಿಯೊಂದು ಆನೆಗೆ ಅವ್ರವ್ರ ಕಾವಾಡಿಗರು ಆಹಾರನ ಈಗ ತಗೊಂಡು ಹೋಗ್ತಾ ಇದ್ದಾರೆ. ಇನ್ನು ಮಾಮೂಲಿ ಇದೇ ದಿನನಿತ್ಯ ರೊಟೀನು. ತಿರುಗಿ ಏನು ಅಸ್ತಿಲ್ಲ. ಇನ್ನು ಸಾಯಂಕಾಲ ಆದರೆ ಕರ್ಕೊಂಡು ಹೋಗಿ ತಿರ್ಗಾ ಮತ್ತೆ ತಾಲೀಮ್ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. ಇನ್ನು ದಿನನಿತ್ಯ ನಡೆಯುವಂಥ ಮಾಮೂಲಿ ಆನೆಗಳದ್ದು ಮಾಮೂಲಿ ಅದೇ ನಡೀತಾ ಇರುತ್ತೆ. ನೋಡಿದ್ದೀರಾ. ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್.